ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನಲ್ಲಿರುವ ಬಿಜಿಎಸ್ ಶಿಕ್ಷಣ ಸಮೂಹ ಸಂಸ್ಥೆಯಡಿಯಲ್ಲಿ ಪಟ್ಟಣದ ಬಿಜಿಎಸ್ ಪಬ್ಲಿಕ್ ಸ್ಕೂಲ್, ಕಬ್ಬಳ್ಳಿ ಮತ್ತು ಅಣತಿ ಬಿಜಿಎಸ್ ಸ್ಕೂಲ್ನ ಮಕ್ಕಳಿಗೆ ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಅಕ್ಷರಾಭ್ಯಾಸ. ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿಯವರಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಹೃದಯಾಘಾತದಿಂದ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಸಾವು ತಡೆಗಟ್ಟುವ ನಿಟ್ಟಿನಲ್ಲಿ ಹೃದಯಾಘಾತವಾದಾಗ ಅನುಸರಿಸಬೇಕಾದ ಮುಂಜಾಗ್ರತೆಯ ಕುರಿತಾಗಿ ಆರೋಗ್ಯ ಇಲಾಖೆಯಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ. ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಚಿದಾನಂದ್ರವರಿಂದ ಮಾಹಿತಿ. ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ನೀಡಿದಾಗ ಮಾತ್ರ ಶಿಕ್ಷಣದ ಗುಣಮಟ್ಟ ಕಾಯ್ದುಕೊಳ್ಳಲು ಸಾಧ್ಯವೆಂದ ಶಾಸಕ ಬಾಲಕೃಷ್ಣರವರು ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಸೋಸಲಗೆರೆಯಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದ ಮಕ್ಕಳ ಮನೆ ಶಾಲೆಗೆ ಚಾಲನೆ ನೀಡಿ ಹೇಳಿಕೆ. ವಾರ್ತೆಗಳ ವಿವರ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಶಾಲೆಯಲ್ಲಿ ಸಿಗುವ ಪಠ್ಯ ಶಿಕ್ಷಣದ ಜೊತೆಗೆ ಮನೆಯಲ್ಲಿ ಪಾಲಕರು ನೀಡುವ ಸಂಸ್ಕಾರದ ಶಿಕ್ಷಣವೂ ಬಹಳ ಮುಖ್ಯವೆಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿಯವರು ತಿಳಿಸಿದರು. ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ, ಕಬ್ಬಳ್ಳಿ, ಅಣತಿ ಹಾಗೂ ಚನ್ನರಾಯಪಟ್ಟಣದ ಶ್ರೀ ಬಾಲಗಂಗಾಧರನಾಥ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಶುಕ್ರವಾರ ಆಯೋಜಿಸಲಾಗಿದ್ದ ಜ್ಞಾನಾಂಕುರ 2025 ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಕ್ಷತೆ ಹಾಕುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿ ಆಶೀರ್ವಚನ ನೀಡಿದ ಅವರು, ಮನೆಯೇ ಮೊದಲ ಪಾಠಶಾಲೆ ಮತ್ತು ಪಾಲಕರು ಮೊದಲ ಶಿಕ್ಷಕರು. ಸಂಸ್ಕಾರಯುತ ಶಿಕ್ಷಣವು ಮಗುವಿನ ನಡವಳಿಕೆ, ಮೌಲ್ಯಗಳು ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ರೂಪಿಸುತ್ತದೆ. ಶಾಲೆಯಲ್ಲಿ ಪಠ್ಯ ಶಿಕ್ಷಣವು ಜ್ಞಾನವನ್ನ ನೀಡಿದರೆ ಮನೆಯಲ್ಲಿ ಸಂಸ್ಕಾರದ ಶಿಕ್ಷಣವು ಮಗುವಿನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಶಾಲೆಯಲ್ಲಿ ಕಲಿತಂತಹ ಜ್ಞಾನವನ್ನು ಸಮಾಜದಲ್ಲಿ ಅನ್ವಯಿಸಲು ಮತ್ತು ಉತ್ತಮ ನಾಗರಿಕರಾಗಲು ಸಂಸ್ಕಾರದ ಶಿಕ್ಷಣವು ಸಹಾಯ ಮಾಡುತ್ತದೆ. ಪಾಲಕರು ತಮ್ಮ ಮಕ್ಕಳೊಂದಿಗೆ ಉತ್ತಮ ನಡವಳಿಕೆ, ಸಭ್ಯತೆ, ಗೌರವ ಮತ್ತು ಇತರ ಮೌಲ್ಯಗಳನ್ನು ಹಂಚಿಕೊಳ್ಳಬೇಕು. ಇದು ಮಗುವಿಗೆ ಜೀವನದುದ್ದಕ್ಕೂ ಸಹಾಯ ಮಾಡುತ್ತದೆ. ಶಾಲೆಯ ಶಿಕ್ಷಣವು ಜ್ಞಾನವನ್ನ ನೀಡಿದರೆ ಮನೆಯಲ್ಲಿನ ಸಂಸ್ಕಾರದ ಶಿಕ್ಷಣವು ಜೀವನದ ಮೌಲ್ಯಗಳನ್ನು ಕಲಿಸುತ್ತದೆ. ಪಾಲಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸುವ ಮಾತ್ರಕ್ಕೆ ಜವಾಬ್ದಾರಿ ಮುಗಿಯುವುದಿಲ್ಲ. ತಂದೆ ತಾಯಿ ಮಗುವಿನ ಮೊದಲ ಗುರುವಾಗಿದ್ದು ಮಕ್ಕಳ ಚಟುವಟಿಕೆಯ ಬಗ್ಗೆ ಪ್ರತಿದಿನ ಗಮನ ಹರಿಸಬೇಕು. ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಪಾಲಕರು ಪ್ರೋತ್ಸಾಹ ನೀಡಬೇಕೆಂದು ಸಲಹೆ ನೀಡಿದರು.
ಮಕ್ಕಳು ದೇಶದ ಆಸ್ತಿಯಾಗಿದ್ದು ಅವರ ಭವಿಷ್ಯ ರೂಪಿಸುವ ಆಸೆ ಎಲ್ಲ ಪಾಲಕರಿಗಿರುತ್ತದೆ. ಅದಕ್ಕೆ ಪೂರಕವಾಗಿ ಆಧುನಿಕ ಜಗತ್ತಿನ ಪ್ರವೇಶಕ್ಕೆ ಮಕ್ಕಳನ್ನ ಪ್ರಾಥಮಿಕ ಹಂತದಲ್ಲಿಯೇ ಅಣಿಗೊಳಿಸುವುದು ಶ್ರೀಮಠದ ಉದ್ದೇಶವಾಗಿದೆ. ಹುಟ್ಟಿದ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡುವ ಮೂಲಕ ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕಾಗಿದೆ ಎಂದರು. ಮಕ್ಕಳು ಶಾಲೆಯಲ್ಲಿ ಗುರುಗಳು ಹೇಳಿದ್ದನ್ನ ಕೇಳುವುದಕ್ಕಿಂತ ಹೆಚ್ಚಾಗಿ ಪೋಷಕರನ್ನ ಅನುಕರಣೆ ಮಾಡಿ ಕಲಿಯುವುದು ಹೆಚ್ಚು. ಹಾಗಾಗಿ ಪ್ರತಿಯೊಬ್ಬ ಪೋಷಕರು ಮಕ್ಕಳ ಮುಂದೆ ಸಂಸ್ಕಾರಯುತವಾಗಿ ನಡೆದುಕೊಳ್ಳಬೇಕೆಂದು ತಿಳಿಸಿದರು. ಸ್ವಾಮೀಜಿ ಮಾರ್ಗದರ್ಶನದಲ್ಲಿ ಸರಸ್ವತಿ ಹಾಗೂ ಲೇಖನ ಸಾಮಗ್ರಿಗಳನ್ನು ಪೂಜೆ ಸಲ್ಲಿಸಿದ ಪಾಲಕರು ನಂತರ ತಮ್ಮ ಪುಟ್ಟ ಮಕ್ಕಳ ಜೊತೆ ಕುಳಿತು ಪೂಜೆಯನ್ನ ಸಲ್ಲಿಸಿ ತಟ್ಟೆಯಲ್ಲಿದ್ದ ಅಕ್ಕಿಯಲ್ಲಿ ಓಂಕಾರ ಬರೆಯುವ ಮೂಲಕ ಅಕ್ಷರಾಭ್ಯಾಸ ನಡೆಸಿದರು. ನಂತರ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕಬ್ಬಳ್ಳಿ ಬಿಜಿಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕ ತಿಮ್ಮೇಗೌಡ, ಅಣತಿ ಬಿಜಿಎಸ್ ಶಾಲೆಯ ಮುಖ್ಯ ಶಿಕ್ಷಕಿ ಭಾರತಿ, ಚನ್ನರಾಯಪಟ್ಟಣ ಬಿಜಿಎಸ್ ಶಾಲೆಯ ಪ್ರಾಂಶುಪಾಲ ಸಿಸಿ ಕುಮಾರ್ ಸೇರಿದಂತೆ ಶಿಕ್ಷಕ ವೃಂದ ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಲ್ಲಿ ಹೃದಯದಲ್ಲಿ ಜ್ಞಾನದ ಬೀಜವನ್ನು ಬಿತ್ತುವಂಥ ಕೆಲಸಗಳನ್ನ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳು ಮತ್ತು ವಿದ್ಯೆ ಕಲಿಸುವಂಥ ಗುರುಗಳು ಮಾಡಬೇಕಾಗ್ತದೆ. ಅಂತ ಮೂರು ಜನ, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ, ತಂದೆ ತೋರುವನು ಸದ್ಗುರುವ ಗುರುರಾಯ ಬಂಧನವ ಕಳೆವ ಸರ್ವಜ್ಞ ಅಂತೇಳಿ. ತಂದೆ ತಾಯಿಗಳ ಜನ್ಮವನ್ನು ಕೊಟ್ಟ ಮೇಲೆ ತಂದೆ ಜ್ಞಾನ ಕೊಡ್ತಾನೆ, ತಾಯಿ ಸಂಸ್ಕಾರ ಕೊಡುವಂಥ ಮಾತೃದೇವತೆ. ಮೊದಲು ಅರ್ಚಕರು ಪ್ರಾರಂಭ ಮಾಡಬೇಕಾದ್ರೆ ಅಂದರೆ ಮಾತೃದೇವೋಭವ ಅಂತ ಹೇಳಿದ್ರು. ಎಲ್ಲವಕ್ಕೂ ಕಾರಣ ಜನ್ಮದಾತೆ. ತಂದೆ ತೋರಿಸ್ತಾಳೆ, ಗುರು ತೋರಿಸ್ತಾಳೆ, ದೇವರು ತೋರಿಸ್ತಾಳೆ. ಎಲ್ಲ ಜ್ಞಾನದ ಬೀಜವನ್ನು ಮಕ್ಕಳಿಗೆ ಬಿತ್ತಿ ತಂದೆ ತಾಯಿಗಳು ಆಶೀರ್ವಾದ ಮಾಡಬೇಕಾದ್ರೆ ತಾಯಿ ಬಹಳ ಮುಖ್ಯ, ಆಶೀರ್ವಾದ ಮಾಡಬೇಕು. ಅದಕ್ಕೆ ಹೇಳ್ತಾಳೆ, ನೀನೇನಾಗು ಮಗನೇ ಅಂತ ಅಂದರೆ ಆಚಾರ ಕರಸಾಗು. ಗೊತ್ತಾ ಹೇಳ್ತೀರಾ? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಎಲೆಕಂದ, ಜ್ಯೋತಿಯ ನೀನಾಗು ಎಲೆಕಂದ ಅಂತ. ಇದು ನಮ್ಮ ಜನಪದರು ಕಟ್ಟಿದಂತಹ ಒಂದು ಜನಪದ ಒಂದು ಪದ ಇದು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಎಲೆ ಕಂದ, ಜ್ಯೋತಿಯೇ ನೀನಾಗು ಜಗಕ್ಕೆಲ್ಲ. ಎಲ್ಲ ಮಾತುಗಳಲ್ಲೂ ಚೂಡಾಮಣಿ ನಮ್ಮ ಮಕ್ಕಳು ಆಡಬೇಕು. ಎಲ್ಲ ಚೂಡಾಮಣಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಮುತ್ತು ರತ್ನಗಳಲ್ಲಿ. ಆದರೆ ನಮ್ಮ ಮಕ್ಕಳೆಲ್ಲ ಚೂಡಾಮಣಿ ಆಗಬೇಕು. ಇಬ್ಬರು ಕಿವಿಲಿ, ತಂದೆ ಒಂದು ಕಿವಿಲಿ, ತಾಯಿ ಒಂದು ಕಿವಿಲಿ, ಇಬ್ಬರು ಮಕ್ಕಳಿಗೆ ಉಪದೇಶವನ್ನು ಮಾಡಿ ಮೂರು ಸಲ.
ಬನ್ನಿ, ಬಾಕಿದೆಲ್ಲ ಅಲ್ಲಿ ಕೊಡಿ. ಬನ್ನಿ, ನಮಸ್ಕಾರ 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 ಮಾಡಿ. ಬನ್ನಿ, ಆಗಿರೋ ಬಂದ್ಬಿಡಿ, ಆಗಿರೋ ಬಂದ್ಬಿಡಿ, ಆಗಿರೋ ಬಂದ್ಬಿಡಿ.
ಜಗತ್ತಿನಲ್ಲಿ ಇಂದು ಅತಿ ಹೆಚ್ಚು ಕಾಡುತ್ತಿರುವ ಆರೋಗ್ಯ ಸಮಸ್ಯೆಗಳಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಅಗ್ರಸ್ಥಾನದಲ್ಲಿದೆ. ಹೃದಯದ ಆರೋಗ್ಯದ ಬಗೆಗಿನ ಸೀಮಿತ ಜ್ಞಾನವು ಹೃದಯ ಸಂಬಂಧಿ ಸಮಸ್ಯೆ ಹೆಚ್ಚಲು ಪ್ರಮುಖವಾದ ಕಾರಣವೆಂದು ಸರ್ಕಾರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ವಿ ಚಿದಾನಂದ್ ತಿಳಿಸಿದರು. ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿರುವ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಚನ್ನರಾಯಪಟ್ಟಣ ಇವರ ಸಂಯುಕ್ತಾಶ್ರಯದಲ್ಲಿ ಹೃದಯಾಘಾತ ತಡೆಯುವ ಅರಿವು ಕಾರ್ಯಕ್ರಮದಲ್ಲಿ ಹೃದಯಾಘಾತ ಸಂಭವಿಸಿದಾಗ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಪ್ರಾತ್ಯಕ್ಷಿತೆಯನ್ನು ವಿವರಿಸಿ ಮಾತನಾಡಿದ ಅವರು, ಆಧುನಿಕ ಜೀವನ ಶೈಲಿಯ ಅಂಶಗಳು ಯುವಜನರಲ್ಲಿ ಹೃದಯಾಘಾತದ ಹೆಚ್ಚಳದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಸಂಸ್ಕರಿಸಿದ ಆಹಾರಗಳಲ್ಲಿ ಹೆಚ್ಚಿನ ಅನಾರೋಗ್ಯಕರ ಆಹಾರಗಳು, ಸಕ್ಕರೆ ಮತ್ತು ಕೊಬ್ಬಿನ ಆಹಾರಗಳ ಅತಿಯಾದ ಸೇವನೆ, ಕಡಿಮೆ ದೈಹಿಕ ಚಟುವಟಿಕೆಗಳೊಂದಿಗೆ ಜಡಜೀವನ ಶೈಲಿ, ಒತ್ತಡ, ಅನುವಂಶೀಯತೆ, ನಿದ್ರೆಯ ಕೊರತೆ, ಧೂಮಪಾನ ಮತ್ತು ಮದ್ಯಪಾನವು ಹೃದಯ ರೋಗಕ್ಕೆ ಪ್ರಮುಖ ಕಾರಣವಾಗುತ್ತದೆ. ಹೃದಯಾಘಾತದ ಅಪಾಯಗಳನ್ನು ತಪ್ಪಿಸಲು ಆರಂಭಿಕ ಪತ್ತೆ, ಆರೋಗ್ಯಕರ ಅಭ್ಯಾಸ, ಶಿಕ್ಷಣ ಮತ್ತು ನಿಯಮಿತ ತಪಾಸಣೆ ಅತ್ಯಗತ್ಯವೆಂದರು. ಹಠಾತ್ ಹೃದಯಾಘಾತದ ಸಮಯದಲ್ಲಿ ತಕ್ಷಣ ಕ್ರಮವು ನಿರ್ಣಾಯಕವಾಗಿರುತ್ತದೆ. ವೃತ್ತಿಪರ ವೈದ್ಯಕೀಯ ಸಹಾಯಕ್ಕಾಗಿ ತಕ್ಷಣ ತುರ್ತು ಸಂಖ್ಯೆಯನ್ನು ಡಯಲ್ ಮಾಡಿ. ಪೀಡಿತ ವ್ಯಕ್ತಿಯ ಬಾಯಿಯಲ್ಲಿ ಅಗಿಯಲು ಆಸ್ಪಿರಿನ್ ಅನ್ನು ನೀಡಿ, ಏಕೆಂದರೆ ಇದು ಅಪಧಮನಿಗಳಲ್ಲಿ ಹೆಪ್ಪುಗಟ್ಟುವಿಕೆಯ ಸಂಭಾವ್ಯವನ್ನು ಕಡಿಮೆ ಮಾಡುವ ಮೂಲಕ ಸಹಾಯ ಮಾಡುತ್ತದೆ. ವ್ಯಕ್ತಿಯು ಪ್ರತಿಕ್ರಿಯಿಸದಿದ್ದರೆ ಮತ್ತು ಉಸಿರಾಡದಿದ್ದರೆ ವೃತ್ತಿಪರರ ಸಹಾಯ ಬರುವಿಕೆಗೆ ಹೃದಯ ಶ್ವಾಸಕೋಶದ ಪುನರುಜ್ಜೀವನ ಮಾಡಬೇಕು. ಹೃದಯಾಘಾತದ ನಂತರ ಮೊದಲು 60 ನಿಮಿಷಗಳು ಈ ಕ್ರಮವನ್ನು ಮಾಡಬೇಕು. ಇದು ರೋಗಿಗೆ ಗೋಲ್ಡನ್ ಅವರ್, ನಿರ್ಣಾಯಕ ಅವಧಿಯನ್ನು ಸೂಚಿಸುತ್ತದೆ. ಈ ಅವಧಿಯಲ್ಲಿ ಆಂಜಿಯೋಪ್ಲಾಸ್ಟಿಯಂತಹ ವಿಧಾನಗಳ ಮೂಲಕ ರಕ್ತದ ಹರಿವನ್ನು ಮರುಸ್ಥಾಪಿಸುವುದು ಮತ್ತು ಹೆಪ್ಪುಗಟ್ಟುವಿಕೆಗೆ ಬಸ್ಟಿಂಗ್ ಔಷಧಿಗಳನ್ನು ನಿರ್ವಹಿಸುವಂತಹ ತಕ್ಷಣದ ವೈದ್ಯಕೀಯ ಮಧ್ಯಸ್ಥಿಕೆಯು ಬದುಕುಳಿಯುವ ಸಾಧ್ಯತೆಗಳನ್ನು ಸುಧಾರಿಸುತ್ತದೆ, ಹೃದಯ ಸ್ನಾಯುವಿನ ಹಾನಿಯನ್ನ ಕಡಿಮೆ ಮಾಡುತ್ತದೆ. ಈ ಗಂಟೆಯೊಳಗೆ ವೇಗವಾಗಿ ಚಿಕಿತ್ಸೆ ಪ್ರಾರಂಭವಾಗುತ್ತದೆ. ಹೃದಯಾಘಾತವನ್ನು ಅನುಭವಿಸುತ್ತಿರುವ ವ್ಯಕ್ತಿಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ರೋಗದ ಲಕ್ಷಣಗಳ ಆರಂಭಿಕ ಗುರುತಿಸುವಿಕೆ ಮತ್ತು ತ್ವರಿತ ಕ್ರಮವು ಈ ನಿರ್ಣಾಯಕ ಸಮಯದಲ್ಲಿ ಜೀವ ಉಳಿಸುತ್ತದೆ ಎಂದರು.
ಬಿತ್ತರವಾಗ್ತಾ ಇದೆ. ಈ ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಅಂದ್ರೆ ಏನಿರಬಹುದು, ಸಡನ್ ಕಾರ್ಡಿಯಾಕ್ ಡೆತ್, ಯಾವುದೇ ಒಂದು ವ್ಯಕ್ತಿ ಸಡನ್ ಆಗಿ ಡೆತ್ ಆಗಿಬಿಟ್ರೆ ಏನೇನಾಗಿದೆ, ಏನೇನು ಕಾಸಸ್ ಇರ್ಬೋದು, ಏನೇನು ವಿಚಾರ ಇರ್ಬೋದು ಅಂತ, ಯಾವುದಕ್ಕೆ ನಾವು ಸಡನ್ ಡೆತ್ ಅಂತ ಕರಿತೀವಿ. ಸಡನ್ ಅವ್ನಿಗೆ ಗೊತ್ತಿರಲಿಕ್ಕಿಲ್ಲ, ಅದು ನೋಡಿರಲ್ಲ ನಾವು, ಸಡನ್ ಆಗಿ ಅವ್ನು ಇರ್ತಾನೆ, ಚೆನ್ನಾಗಿರ್ತಾನೆ, ಸಡನ್ ಆಗಿ ಡೆತ್ ಆಗಿರ್ತಾನೆ. ಅದಕ್ಕೆ ಹಲವಾರು ಕಾರಣ ಇರ್ಬೋದು. ಆಗಲೇ ಆಲ್ರೆಡಿ ಅವನಿಗೆ ಒಂದು ಹೃದಯ ಸಂಬಂಧ ಕಾಯಿಲೆಗಳಿರ್ಬೋದು, ಅಥವಾ ಬೇರೆ ಇನ್ಯಾವುದಾದ್ರು ಕಾಯಿಲೆಗಳಿರ್ಬೋದು, ಅದು ಇಲ್ಲದಲೇ ಇರ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಡೆತ್ ಜೊತೆಗೆ ಅದು ಯಾವುದೇ ಮೆಡಿಕಲ್ ಲೀಗಲ್ ಕಾಸ್ ಆಗಿರ್ಬೋದು, ಅಂದರೆ ಗೊತ್ತಿರುವಂತಹ ಒಂದು ಕಾಸ್, ಯಾವ್ದಾರ ಒಂದು ಆಕ್ಸಿಡೆಂಟಿಂದ ಆಗಿರ್ಬೋದು, ಇನ್ನೇನು ಸೂಸೈಡಿಂದ ಆಗಿರ್ಬೋದು, ಬೇರೆ ಯಾವ್ದಾರ ಒಂದು ಮೆಡಿಕಲ್ ಲೀಗಲ್ ಕಾಸಸ್ ಅದು ಇರಬಾರ್ದು. ಇಂಥ ಕಂಡೀಷನ್ಸ್ಗಳಿಗೆ ನಾವು ಸಡನ್ ಕಾರ್ಡಿಯಾಕ್ ಡೆತ್ ಅಂತ ಕರಿತೀವಿ. ಹೃದಯ ಸ್ತಂಭನ ಅಥವಾ ಸಡನ್ ಡೆತ್ ಆಗಿರುವಂಥದ್ದು ಅಂತ. ಈ ಥರ ಸಡನ್ ಆಗಿ ಡೆತ್ ಆಗುವಂತಹ ಕಾರಣಗಳಲ್ಲಿ ಕಾರ್ಡಿಯಾಕ್ ಹೃದಯ ಸಂಬಂಧ ಕಾರಣಗಳು ಜಾಸ್ತಿ ಇದ್ದಾವೆ. ಅದಲ್ಲದೆ ಬೇರೆ ಬೇರೆ ಸಂಬಂಧ, ಬೇರೆ ಬೇರೆ ಕಾಯಿಲೆ, ಬೇರೆ ಬೇರೆ ಕಾರಣಗಳು ಇದ್ದಾವೆ. ಹೃದಯ ಸಂಬಂಧ ಕಾರಣದಲ್ಲದೆ ಶ್ವಾಸಕೋಶ ತೊಂದರೆಗಳಿಂದಲೂ ಇರ್ಬೋದು. ತುಂಬ ಕಾಮನ್ ಅಂದರೆ ಬ್ಲೀಡಿಂಗ್, ಎಲ್ಲ ಬ್ಲೀಡಿಂಗ್ ಆದರೂ ಕೂಡ ಆಗ್ಬೋದು. ಅಂದರೆ ನಾವು ನೋಡಿರ್ಬೋದು, ಕೆಲವು ಡೆಲಿವರಿ ನಂತರ ಅಥವಾ ಪ್ರಸವ ಸಮಯದಲ್ಲಿ ಅಥವಾ ಗೈನಕಾಲಜಿಸ್ಟ್ಗಳಲ್ಲಿ ಅವ್ರು ನೋಡ್ತಾ ಇರ್ತಾರೆ, ಆ ಬ್ಲೀಡಿಂಗಿಂದ ಕೂಡ ಸಡನ್ ಡೆತ್ ಆಗ್ಬೋದು. ಯಾವುದೇ ಬ್ಲೀಡಿಂಗಿಂದಲೂ ಕೂಡ ಸಡನ್ ಡೆತ್ ಆಗ್ಬೋದು. ಸೊ ಈ ಥರ ಹಲವಾರು ಕಾರಣಗಳಲ್ಲಿ ಕಾರ್ಡಿಯಾಕ್ ಕಾಸ್ ಅಂದರೆ ಹೃದಯ ಸಂಬಂಧ ಕಾರಣಗಳು ಜಾಸ್ತಿ ನಿಲ್ಲುತ್ತೆ. ಸೊ ಅದಕ್ಕೆ ನಾವು ಇತ್ತೀಚೆಗೆ ಹೇಗೆ ನೋಡ್ತಿದ್ದೀವಿ ಅಂತಂದರೆ, ಯಾವುದೇ ಸಡನ್ ಡೆತ್ ನೋಡಿದಾಗ ಹೃದಯಾಘಾತ ಸಂಬಂಧ ಸಾವು ಅಂತ ಹೇಳಿ ನಾವು ಪರಿಗಣಿಸ್ತಾ ಇದ್ದೀವಿ. ಮತ್ತು ಅದನ್ನು ಸುಮಾರು ಮೇಲ್ನೋಟಕ್ಕೆ ಪರಿಗಣಿಸ್ತಾ ಇದ್ದೀವಿ. ಆದರೆ ಅದು ಮೇಲ್ನೋಟದ ಅಷ್ಟೇ ಹೊರತು ಒಳಹೊಕ್ಕಿ ನಾವು ನೋಡಿದಾಗ ಸುಮಾರು ಕಾಸಸ್ಗಳಲ್ಲಿ ಕಾರ್ಡಿಯಾಕ್ ಸಂಬಂಧಗಳು ಇರ್ಲಿಕ್ಕೂ ಇರಲ್ಲ. ಈ ಹೃದಯಾಘಾತ ಯಾಕಾಗತ್ತೆ, ಹೃದಯಾಘಾತ ಯಾಕಾಗತ್ತೆ ಅಂದ್ರೆ is heart attack ಯಾಕಾಗತ್ತೆ ಅನ್ನೋ ವಿಚಾರ ಬಂತು ಅಂದಾಗ, ನಮ್ಮ ದೇಹದಲ್ಲಿ ಎಲ್ಲ ಓದಿರ್ತಾರೆ, ಸೈನ್ಸ್ ಸ್ಟೂಡೆಂಟ್ ಸೈನ್ಸ್ ಓದಿರ್ತೀರ, ಅದೆಲ್ಲ.
ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎಆರ್ ಅನಿತಾ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಎನ್ನುವುದು ವಯಸ್ಸಿನ ಮಿತಿಯಿಲ್ಲದೆ ಯಾರಿಗಾದರೂ ಯಾವ ಕ್ಷಣದಲ್ಲಾದರೂ ಬರಬಹುದು. ಹೀಗಾಗಿ ಪ್ರತಿಯೊಬ್ಬರೂ ಸಹ ಕಾರ್ಡಿಯೋಪಲ್ಮಿನರಿ ರಿಸಸಿಟೇಷನ್ ಸಿಪಿಆರ್ ಅನ್ನು ಕಲಿತುಕೊಳ್ಳುವುದು ಜರೂರಾಗಿರುತ್ತದೆ. ಅದರಲ್ಲೂ ಪ್ರಮುಖವಾಗಿ ಮಕ್ಕಳಿರುವಾಗಲೇ ಈ ಜ್ಞಾನವನ್ನ ಕಲಿತುಕೊಳ್ಳುವುದರಿಂದ ಆ ಕ್ಷಣದಲ್ಲಿ ಹೃದಯಾಘಾತಕ್ಕೆ ಒಳಗಾದವರನ್ನ ಬದುಕಿಸಬಹುದು. ಮಕ್ಕಳಿಗೆ ಸಿಪಿಆರ್ ತರಬೇತಿ ನೀಡುವುದರಿಂದ ಹೃದಯಾಘಾತ ಎಂದರೇನು, ಇದು ಹೇಗೆ ಸಂಭವಿಸಲಿದೆ, ಸಂಭವಿಸಿದ ಕೂಡಲೇ ಭಯ ಪಡುವ ಬದಲು ಏನು ಮಾಡಬೇಕೆಂಬ ಅರಿವನ್ನು ಮೂಡಿಸುತ್ತದೆ. ಇದು ಮಕ್ಕಳ ಜ್ಞಾನ ಬೆಳವಣಿಗೆ ಹಾಗೂ ಮೌಲ್ಯಾಧಾರಿತ ಶಿಕ್ಷಣವನ್ನ ಪಡೆಯುವಂತಾಗಲು ಸಹ ಸಹಕಾರಿಯಾಗಿದೆ.
ಇನ್ನು ಹದಿಹರೆಯದವರು ಸಿಪಿಆರ್ ಬಗ್ಗೆ ವೇಗವಾಗಿ ಕಲಿತುಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತಾರೆ. ನಮ್ಮ ದೇಶದಲ್ಲಿ ಹೆಚ್ಚಾಗಿ ಯುವಕರೇ ಇರುವುದರಿಂದ ಈ ವರ್ಗಕ್ಕೆ ಸಿಪಿಆರ್ ಕಲಿಸಲು ಹೆಚ್ಚಿನ ಒತ್ತು ನೀಡಿದರೆ ಬಹುಶಃ ಸುತ್ತಮುತ್ತಲೂ ಯಾರಿಗೆ ಹೃದಯಾಘಾತ ಸಂಭವಿಸಿದರೂ ಕೂಡಲೇ ಅವರಿಗೆ ಸಿಪಿಆರ್ ಕೊಡುವ ಸಾಮರ್ಥ್ಯ ಇವರಿಗೆ ಇರಲಿದೆ. ಇಳಿ ವಯಸ್ಸಿನವರಿಗೆ ಸಿಪಿಆರ್ ಬಗ್ಗೆ ತಿಳಿಯದಿದ್ದರೆ ತಮ್ಮ ಸಮಾನ ವಯಸ್ಕರ ಜೊತೆ ಹೊರಗಡೆ ತೆರಳಿದಾಗ ಹೃದಯಾಘಾತ ಸಂಭವಿಸಿದರೆ ಅವರ ಜೀವ ಉಳಿಸಲು ಸಹಕಾರಿಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಹೃದಯಾಘಾತವಾದ ಸಂದರ್ಭದಲ್ಲಿ ಸಿಪಿಆರ್ ಅರ್ಥಾತ್ ಕಾರ್ಡಿಯೋ ಪಲ್ಮನರಿ ಪುನರುಜ್ಜೀವನ ವಿಧಾನದ ಮೂಲಕ ಹೃದಯಾಘಾತವಾದ ವ್ಯಕ್ತಿಯ ಎದೆಯ ಮಧ್ಯಭಾಗದ ಮೇಲೆ ಇನ್ನೊಂದು ಕೈಯನ್ನಿಟ್ಟು ಸಾಕಷ್ಟು ಕ್ಷಿಪ್ರಲಯದಲ್ಲಿ ಗಟ್ಟಿಯಾಗಿ ಮತ್ತು ವೇಗವಾಗಿ ಒತ್ತಬೇಕೆಂದು ಪ್ರಾತ್ಯಕ್ಷಿತೆ ಮೂಲಕ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಮಂಜುಳಾ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶಿವಲಿಂಗಯ್ಯ, ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆಟಿ ರಾಮೇಗೌಡ, ಉಪನ್ಯಾಸಕರಾದ ಆರ್ ಚಂದ್ರಶೇಖರ್, ರಂಗಸ್ವಾಮಿ, ದಿಲೀಪ್, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಮಾಡಬಹುದು, ಪ್ರಥಮ ಚಿಕಿತ್ಸೆ ಮಾಡಬಹುದು ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದೀವಿ. ಅಲ್ಲೇ ಇರಿ, ಅಲ್ಲೇ ಇರಿ. ನಿಮ್ಮ ತರಗತಿ ವಾರ ಕೂಡ ನಿಮ್ಮ ಲೆಕ್ಚರರ್ಸ್ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾರೆ. ಅವ್ರು ನೋಡ್ಕೋತಿದ್ದಾರೆ, ನಿಮ್ಗೆ ತರಗತಿಯಲ್ಲೇ ಮಾಡಿಸ್ತಾರೆ. ದೂರದಿಂದಾನೇ ನೋಡ್ಕೊಳ್ಳಿ, ಕಾಣಿಸ್ತಿದ್ಯಾ? ಗಲಾಟೆ ಮಾಡಬೇಡಿ. ತುಂಬಾ ಮುಖ್ಯವಾಗಿ ಬೇಕಾಗಿರೋಂಥದ್ದು ತೋರಿಸ್ಕೊಡ್ತಾರೆ. ಇದಕ್ಕೆ CPR ಅಂತ ಕರೀತಾರೆ, ಹೇಳಿದ್ರಲ್ವಾ ಆಗ್ಲೇನೆ. ಇದು ಮಾಡೋದ್ರಿಂದ ಒಂದ್ ಜೀವವನ್ನ ಉಳಿಸುವಂತ ಕೆಲಸವನ್ನ ನಾವು ಮಾಡ್ಬೋದು. ಇವತ್ತಿನ ದಿನ ಗೊತ್ತಾಗಿದೆ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಹಾಸನ ಜಿಲ್ಲೆ ಹೆಸರುವಾಸಿಯಾಗಿದೆ ಹೃದಯ ಸ್ತಂಭನಕ್ಕಾಗಿ, ಗೊತ್ತಾಯ್ತಾ? ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಎಷ್ಟೇ
ಕಾರಣಗಳಿರಬಾರ್ದು. ಸೊ ಕಾಲ್ ಫಾರ್ ಹೆಲ್ಪ್, ಹೆಲ್ಪ್ ಕರಿಬೇಕು ಯಾರಿಗಾದ್ರೂ. ನಾವು ಜೊತೆ ಒಬ್ಬರೇ ಮಾಡೋದಕ್ಕಾಗದೇ ಇರ್ಬೋದು. ಆ ಟೈಮಲ್ಲಿ ಇನ್ನೊಬ್ರಿಗೆ ಹೇಳಿ ಆಂಬ್ಯುಲೆನ್ಸ್ ಕರೀರಿ ಅಂತ ಹೇಳಿ ಕರಿಬೋದು. ತಕ್ಷಣ ಅವ್ನು ನೋಡ್ಬಿಟ್ಟು ಅವನಿಗೆ ಕೂಗ್ಬೋದು, ನಾವು ಕೇಳ್ಬೋದು, ಅವ್ನು ಕರಿಬೋದು, ಏಯ್ ಏನಪ್ಪ ಎಚ್ಚರಾಗಿದೆಯಾ ಎಚ್ಚರಾಗಿದೆ ಅಂತಲ್ಲ, ರೆಸ್ಪಾನ್ಸ್ ಬರಲಿಲ್ಲ ಅಂತ ಅನ್ಕೊಳ್ಳಿ. ಬಟ್ ನಾವು ಒಂದು ಹಂತದಲ್ಲಿ ನೋಡ್ಬೋದು ಅವ್ನ ಮೂವ್ಮೆಂಟ್, ಚೆಸ್ಟ್ ಮೂವ್ಮೆಂಟ್ ಇದೆಯಾ, ಚೆಸ್ಟ್ ಮೂವ್ಮೆಂಟ್ ಕಂಡು ಬರ್ತಾ ಇಲ್ಲ. ತಕ್ಷಣ ನಾವು ಕತ್ತಲ್ಲಿ ಹಿಡಿಬಿಟ್ಟು ನೋಡ್ಬೋದು ಅವನಿಗೆ ಕಾರ್ಡಿಯಾಕ್ ಏನೋ ನಾ ಹೇಳ್ದಂಗೆ ಅವಾಗಲೇ ಹೇಳಿದಾಗ ಆರ್ಟ್ರಿ ಪಲ್ಸೇಷನ್ ಸಾಮಾನ್ಯ ಸಿಗಬೇಕು, ಸ್ಪಷ್ಟ ಆಗ್ತಾ ಇಲ್ಲ. ಸೊ ಇಂಥ ವ್ಯಕ್ತಿ ನಮಗೆ ಕಾರ್ಡಿಯಾಕ್ ಅರೆಸ್ಟ್ ಇದ್ದಾನೆ. ಸೊ ಕಾರ್ಡಿಯಾಕ್ ಅರೆಸ್ಟ್ ಇದೆ, ಒಬ್ಬ ವ್ಯಕ್ತಿ ಕಾರ್ಡಿಯಾಕ್ ಅರೆಸ್ಟ್ ಇದ್ದಾನೆ, ತಕ್ಷಣ ಆಂಬ್ಯುಲೆನ್ಸ್ ಕರೀರಿ ಅಂತ ಕರೀಬೋದು. ಸೊ ಈ ಮೂಮೆಂಟ್ ಅಲ್ಲಿ ನಾವು ಏನ್ ನೋಡ್ಬೋದು ಅಂತಂದ್ರೆ, ತಕ್ಷಣ ಅವನಿಗೆ ಬೇರೆ ಏನಾದ್ರೂ ಮುಖಕ್ಕೆ ಅಂಟಿದ್ಯಾ, ತಲೆಗೆ ಏಟಾಗಿದ್ಯಾ ಒಂದ್ಸಲ ನೋಡ್ಕೊಂಡು ತಕ್ಷಣ ನಾವು CPR start ಮಾಡ್ಬೋದು. CPR start ಮಾಡೋದು ಹೇಗೆ ಅಂತಂದ್ರೆ, ನಾವು ಯಾವ ಡಾಮಿನೆಂಟ್ ಹ್ಯಾಂಡ್, ಒಂದು ಕೈನ ಇನ್ನೊಂದು ಕೈನ ಲಾಕ್ ಮಾಡ್ಕೊಂಡು, ಲಾಕ್ ಇಟ್ಕೊಂಡು ನೋಡಿ, ಈ ಮಧ್ಯ ಭಾಗದಲ್ಲಿ ಇಟ್ಕೊಂಡು ನೋಡಿ, ನಿಮ್ದು ಎಲ್ಬೋನ ಬೆಂಡ್ ಮಾಡಬಾರ್ದು. ಬೆಂಡ್ ಮಾಡ್ದಲೆ ನಾವು ಈ ಮಧ್ಯ ಭಾಗದಲ್ಲಿ, ಹಾರ್ಟ್ನ ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಬೇಕು. ಸೊ ಈ ಮಧ್ಯದಲ್ಲಿ ನಾವು ಏನಾದ್ರು ಹೇಳಿದ್ರೆ ನಿಮ್ಗೆ ಅವಾಗಲೇ ಅಡಚಣೆ ಇರುವಂತಹದ್ದು ಮತ್ತು ನಿಮ್ಮ ವ್ಯಕ್ತಿಗೆ ತೊಂದರೆ ಆಗುವಂಥ ವಸ್ತುಗಳಿದೆ ತೆಗಿಬೇಕು. ಮತ್ತೆ ಅವನಿಗೆ ಏನಾದ್ರು ರಕ್ತಸ್ರಾವ ಆಗಿದ್ರೆ ಮತ್ತೆ ತಕ್ಷಣದಲ್ಲಿ ವೆರಿ ಫಾಸ್ಟ್ ಆಗಿ ಅದನ್ನ ಕ್ಲಿಯರ್ ಮಾಡಿಕೊಂಡು ನಾವು CPR start ಮಾಡಬೇಕು. ಈ CPR ಅಂತ ಏನದಂತಂದ್ರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಇದು ನಮ್ಮ 30 ಸೈಕಲ್ಸ್ ಕೊಟ್ಟಿದ ತಕ್ಷಣ ನಾವು ಇಷ್ಟು ಕೊಡ್ತಾ ಇದೀವಿ. ಕೊಡ್ತಾ ಬೇಕಂದ್ರೆ ಆಕ್ಸಿಜನ್ ಬೇಕಾಗತ್ತೆ. ಈ 30 ಸೆಕೆಂಡ್ ನಂತರ ನಾವು ಆಕ್ಸಿಜನ್ ಕೊಡ್ಬೇಕಾಗತ್ತೆ. ಮೌತ್ ಟು ಮೌತ್ ರೆಸ್ಪಿರೇಷನ್ ಮಾಡ್ಬೋದು.
ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಅಂತ. ನಾವೆಲ್ಲ ಸಾಮಾನ್ಯವಾಗಿ ಹೃದಯಾಘಾತ ಅನ್ನೋದು 10-15 ವರ್ಷದ ಹಿಂದೆ ಹೋದರೆ ಸಾಮಾನ್ಯ ವಯಸ್ಸಾದವರಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಒಂದು 60 ವರ್ಷದ ಮೇಲ್ಪಟ್ಟವರಿಗೆ ಒಂದು ಹೃದಯಾಘಾತ ಕಾಣಿಸ್ಕೊಳ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಕಾಣಿಸ್ಕೊಳ್ತಾ ಇರೋದು ಕಂಡು ಬರ್ತಾ ಇದೆ. ಇದಕ್ಕೆ ಹಲವಾರು ಕಾರಣಗಳು ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ತಜ್ಞ ವೈದ್ಯರು ಹಾಗೂ ಕಾರಣಗಳು ಕೂಡ ವರದಿ ಆಗ್ತಾ ಇದೆ. ಸೊ ಮಳೆಗಾಲ ಈಗ ಎಲ್ಲ ನಿಮಗೆ ಗೊತ್ತಿದೆ, ಮಳೆಗಾಲ ಸ್ಟಾರ್ಟ್ ಆಗಿದೆ, ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾ ಇದೆ. ಸೊ ಸೊಳ್ಳೆಗಳಿಂದನೂ ಕೂಡ ಹಲವಾರು ಕಾಯಿಲೆಗಳು ನಮಗೆ ಸಾಂಕ್ರಾಮಿಕ ರೋಗಗಳು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದೆ. ಅದರಲ್ಲಿ ಮುಖ್ಯವಾದದ್ದು ಡೆಂಗಿ, ಮಲೇರಿಯಾ, ಚಿಕನ್ ಗುನಿಯಾ, ಆನೆಕಾಲು ರೋಗ ಹಾಗೂ ಮೆದುಳು ಜ್ವರ ಅನ್ನೋ ಸೊಳ್ಳೆಯಿಂದ ಹರಡುವಂತಹ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಡೆಂಗಿ ಜ್ವರ ಒಂದು ವೈರಲ್ ಫೀವರು. ಇದು ಈಡಿಸ್ ಮಸ್ಕಿಟೋ ಕಚ್ಚೋದ್ರಿಂದ ಅಥವಾ ಟೈಗರ್ ಮಸ್ಕಿಟೋ ಅಂತಲೂ ಕರಿತೀವಿ. ನೋಡಿ, ಈಗ ಮಳೆಗಾಲ.
ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಸಲುವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡುವಂತೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಸೋಸಲಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2025-26ನೇ ಸಾಲಿನ ಮಕ್ಕಳ ಮನೆ ಶಾಲೆಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಾಲೂಕಿಗೆ ವಿವೇಕ ಯೋಜನೆಯ ಮೂಲಕ ಸುಮಾರು 40 ಹೊಸ ಕೊಠಡಿಗಳನ್ನು ನೀಡಲಾಗಿತ್ತು. ಆದರೆ ಸರ್ಕಾರ ಬಂದು 2 ವರ್ಷಗಳು ಕಳೆದರೂ ಹೊಸ ಕೊಠಡಿ ನಿರ್ಮಾಣಕ್ಕೆ ಅನುದಾನ ನೀಡಿಲ್ಲ. ಈ ಬಗ್ಗೆ ಶಿಕ್ಷಣ ಸಚಿವರಿಗೆ ಮನವಿ ಮಾಡಲಾಗಿದೆ. ಸದ್ಯದಲ್ಲೇ ಹೆಚ್ಚುವರಿ ಕೊಠಡಿಗಳನ್ನು ಮಂಜೂರು ಮಾಡುವುದಾಗಿ ಸಚಿವರು ಭರವಸೆಯನ್ನು ನೀಡಿದ್ದಾರೆ ಎಂದು ತಿಳಿಸಿದರು. ಸೋಸಲಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತಾಲೂಕಿನ ಮಾದರಿ ಶಾಲೆಯಾಗಿದೆ. ಇಲ್ಲಿನ ಶಿಕ್ಷಕರು ಮಕ್ಕಳ ಕಲಿಕೆಯಲ್ಲಿ ಹೆಚ್ಚಿನ ಕಾಳಜಿಯೊಂದಿಗೆ ಶ್ರಮ ವಹಿಸಿದ್ದಾರೆ. ಖಾಸಗಿ ಶಾಲೆಗಳ ಸ್ಪರ್ಧೆಯ ನಡುವೆಯೂ ಸುಮಾರು 45ಕ್ಕೂ ಹೆಚ್ಚು ಮಕ್ಕಳು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಶಾಲೆಯ ಕೊಠಡಿಯ ಮೇಲ್ಛಾವಣಿ ಮತ್ತು ಇನ್ನಿತರ ಕಟ್ಟಡದ ದುರಸ್ತಿಯ ಬಗ್ಗೆ ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಶಿಕ್ಷಕರು ಮನವಿ ಮಾಡಿದ್ದು, ಸದ್ಯದಲ್ಲೇ ದುರಸ್ತಿಗೆ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಜೊತೆಗೆ ಒಂದು ತಿಂಗಳೊಳಗೆ ಶೌಚಾಲಯ ನಿರ್ಮಾಣ ಮಾಡುವಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ ಮಾತನಾಡಿ, ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ಶಾಸಕರು ಹೆಚ್ಚಿನ ಸಹಕಾರ ನೀಡುತ್ತಾ ಬಂದಿದ್ದಾರೆ. ತಾಲೂಕಿನಲ್ಲಿ ಹೆಚ್ಚು ಸ್ಮಾರ್ಟ್ ಕ್ಲಾಸ್ ತೆರೆಯಲು ಹೆಚ್ಚಿನ ಅನುದಾನ ನೀಡಿದ್ದಾರೆ. ಜೊತೆಗೆ ಖಾಸಗಿ ಶಾಲೆಗಳಿಗೆ ಸ್ಪರ್ಧೆ ಒಡ್ಡುವ ನಿಟ್ಟಿನಲ್ಲಿ ಮಕ್ಕಳ ಮನೆ ನೂತನ ಶಾಲೆಯನ್ನ ಪ್ರಾರಂಭಿಸಲು ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಇದರಿಂದ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ಶಾಲೆ ಪ್ರಾರಂಭಗೊಳ್ಳುವುದರಿಂದ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆಯಾಗುವುದನ್ನು ತಡೆಯಬಹುದಾಗಿದೆ ಎಂದರು. ಹೋಬಳಿ ಶಿಕ್ಷಣ ಸಂಯೋಜಕ ಕರಿಯಪ್ಪಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಬಿಆರ್ಪಿಗಳಾದ ಕಾಂತರಾಜ್, ಶ್ರೀಕಾಂತ್, ಹಿರಿಸಾವೆ ಹೋಬಳಿ ಶಿಕ್ಷಣ ಸಂಯೋಜಕ ಶ್ರೀನಿವಾಸ್, ತಾಲೂಕು ಸಿಆರ್ಪಿ ಸಂಘದ ಅಧ್ಯಕ್ಷ ಮಂಜೇಗೌಡ, ಅಕ್ಕನಹಳ್ಳಿ ಕ್ಲಸ್ಟರ್ ಸಿಆರ್ಪಿ ಅಶೋಕ್ ಸುಂದರನ್, ಮುಖ್ಯ ಶಿಕ್ಷಕ ಮಹೇಶ್, ಎಸ್ಡಿಎಂಸಿ ಅಧ್ಯಕ್ಷ ಪ್ರಭಾಕರ್, ಕೃಷಿ ಪತ್ತಿನ ಅಧ್ಯಕ್ಷರುಗಳಾದ ವಿಕ್ಟರ್, ಮಧು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಗನ್ನಿ ಕುಮಾರ್, ಹೆಬ್ಬಳಲು ರವಿಕುಮಾರ್, ಕೃಷಿ ಪತ್ತಿನ ನಿರ್ದೇಶಕರುಗಳಾದ ನವೀನ್ ಕುಮಾರ್, ಕಿಶೋರ್, ಮುಖಂಡರಾದ ದೊರೆಸ್ವಾಮಿ, ಹುಲಿಕೆರೆ ಸಂಪತ್ ಕುಮಾರ್, ವಿ ಮಂಜುನಾಥ್, ವಾಸು, ರಾಮೇಗೌಡ, ಶಿವೇಗೌಡ, ಅಂಗಡಿ ಮೂರ್ತಿ, ಉಮೇಶ್, ಚಂದ್ರು, ರಂಗಸ್ವಾಮಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ಅಣ್ಣೇಗೌಡ, ರವಿಲಕ್ಷ್ಮಣ್, ಶಿಕ್ಷಕರುಗಳಾದ ಸೌಮ್ಯ, ಜ್ಯೋತಿ, ಮಂಜುಳಾ, ಪ್ರದೀಪ್, ನಾಗವೇಣಿ ಸೇರಿದಂತೆ ಎಸ್ಡಿಎಂಸಿ ಸದಸ್ಯರು, ಪೋಷಕರು ಹಾಜರಿದ್ದರು.
ಚಂದನದಲ್ಲಿ ತಟ್ಟಂತ ಹೇಳಿ ಅವರು ಒಬ್ಬ ನಮ್ಮ ತುಂಬ ಎಷ್ಟು ಅದು ಅಡ್ವಾಂಟೇಜ್ ಆಗುತ್ತೆ ಮಕ್ಕಳಿಗೆ ನಿಜವಾಗ್ಲೂ ಕೂಡ. ಅದಕ್ಕೆ ಅದು ಒಳ್ಳೆ ಜನರಲ್ ನಾಲೆಡ್ಜ್ ಇಂಪ್ರೂವ್ ಆಗ್ತದೆ. ಈ ಜನರಲ್ ನಾಲೆಡ್ಜ್ ಬುಕ್ಕುಗಳು ಓದುವಂಥ ಹವ್ಯಾಸವನ್ನು ಮಕ್ಕಳಿಗೆ ಬೆಳೆಸ್ಕೋಬೇಕು. ನಾನು ನಮ್ಮ ಈ ಶಾಲೆಯ ಶಿಕ್ಷಕರದವ್ರಿಗೆ ಮಕ್ಕಳುಗಳಿಗೆ ಚಿಕ್ಕ ಚಿಕ್ಕ ಸ್ಟೋರಿ ಬುಕ್ಸ್ ಕೊಡ್ತೀನಿ. ಇಂಗ್ಲೀಷ್ ಅಧ್ಯಯನಕ್ಕೆ ಹೆಚ್ಚಿನ ಅನುಕೂಲ, ಸಿಂಪಲ್ ಇರ್ತದೆ. ಚಿಕ್ಕ ಸ್ಮಾಲ್ ಸ್ಟೋರಿ ಬುಕ್ ಆದರೆ ಇನ್ನೂ ಕೂಡ ಹೆಚ್ಚಿನ ಅಧ್ಯಯನ ಮಾಡ್ಕೊಳ್ತಕ್ಕಂಥದ್ದು. ಎಲ್ಲ ಕಡೆ ಮೇಡಮ್ ಅದೊಂಚೂರು ಕಾನ್ಸೆಪ್ಟ್ನ ಒಂದು ಅವಕಾಶ ಮಾಡಿಕೊಡಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ನೋಡಿ ನಾನು ಸಾಮಾನ್ಯವಾಗಿ 15 ನಿಮಿಷದ ಮೇಲೆ ಇರೋಲ್ಲ. ಮಕ್ಕಳ ಕಾರ್ಯಕ್ರಮ ಸುಮಾರು ಅಲ್ಲೇ 3.75 ಗಂಟೆ ತನಕ ಇದ್ದೀನಿ. ಅವ್ರು ನೋಡ್ತಾ ಇದ್ದರೆ ಸಮಯ ಮುಂದಕ್ಕೆ ಹೋಗೋದು ಗೊತ್ತಾಗಲ್ಲ. ಮಕ್ಕಳೇ ಮುಂದಿನ ದೇಶದ ಸತ್ಪ್ರಜೆಗಳು, ಅವ್ರಿಗೆ ನಾವು ಶಕ್ತಿ ತುಂಬುವಂಥ ಕೆಲಸನ ಮಾಡಬೇಕು. ಇವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ವಯಸ್ಸಾದ್ಮೇಲೆ ಇವ್ರು ನಮ್ಮನ್ನು ನೋಡ್ಕೊತಾರೆ. ಇವ್ರನ್ನೇ ಚೆನ್ನಾಗಿ ನೋಡ್ಕೊಳ್ದೆ ಹೋದರೆ ಅವನು ವಯಸ್ಸಿಗೆ ಬಂದ್ಮೇಲೆ ನಾಲ್ಕು ಬಡೀತಾನೆ. ಆದರೆ ಈಗ ಅವನಿಗೆ ಒಳ್ಳೆಯ ನೀತಿ ಪಾಠಗಳು, ಸನ್ಮಾರ್ಗಗಳನ್ನು ನೀಡಿದರೆ ಅವನು ಭವಿಷ್ಯದ ಆಸ್ತಿ ಆಗ್ತಾನೆ, ಆಲದ ಮರ ಥರ ಬೆಳೀತಾನೆ, ಹತ್ತಾರು ಜನಕ್ಕೆ ನೆರಳಾಗುವಂಥ ಒಂದು ಅವಕಾಶ ಆಗುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ರಂಗಣ್ಣ, ಇದು ಏನಾಗಿದೆ ಅಂದರೆ ಅಕ್ಕನಲ್ಲಿ ಡಾಕ್ಟ್ರನ್ನ ನಾನು ವರ್ಗ ಮಾಡಿಸಿಲ್ಲ. ಈ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಜೊತೆಗೆ ಹರ್ಷ ಗುಪ್ತಾ ಅಂತ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದಿದ್ದಾರೆ. ಅವರು ಬೆಂಗಳೂರಲ್ಲಿ ಡಾಕ್ಟ್ರುಗಳು ಪೂರ್ಣ 25 ವರ್ಷದಿಂದ ತಳ ಊರು ಬಿಟ್ಟಿದ್ದಾರೆ ಅನ್ಕೊಂಡು ಅವ್ರನ್ನ ಗ್ರಾಮೀಣ ಪ್ರದೇಶಕ್ಕೆ ಹಾಕ್ಸಕ್ಕೆ ರಾಮೇಗೌಡ್ರೆ ಈ ಕಾನೂನನ್ನ ಇಡೀ ರಾಜ್ಯಕ್ಕೆ ಮಾಡಿಬಿಟ್ಟವ್ರೆ. ಒಂದು ತಡಿಯಣ್ಣ ಇಲ್ಲಿ ಇನ್ನೂ ಈಗ ಕೌನ್ಸಿಲ್ ಕೇಳಿ ತಡಿಯಣ್ಣ ಕೇಳ್ಬಿಡ್ತೀನಿ ಮೂರ್ತಿ ಅಣ್ಣ ಒಂದು ನಿಮಿಷ.
ಒಂದು ಸಭೆ ನಡೀತಾ ಇದೆ ಇಲ್ಲಿ. ನಮ್ಗೆ ಮತ್ತೆ ನಮ್ಮ ಶಾಸಕರಿಗೆ ನೀವು ಗೌರವ ಕೊಡ್ಬೇಕು ಅಂತಂದ್ರೆ, ಇಲ್ಲಿ ಏನು ಸರ್ಕಾರಿ ಖಾಸಗಿ ಶಾಲೆಗೆ ಮಕ್ಕಳು ಹೋಗ್ತಾ ಇದ್ದಾರೆ, ಆ ಮಕ್ಕಳನ್ನೆಲ್ಲ ಸರ್ಕಾರಿ ಶಾಲೆಗೆ ಸೇರಿಸಿ, ಸರ್ಕಾರಿ ಶಾಲೆಯ ದಾಖಲಾತಿಯನ್ನು ಉಳಿಸಿ, ಮತ್ತೆ ನೀವು ಬನ್ನಿ, ನಿಮ್ಮ ಶಿಕ್ಷಕರ ಹತ್ರ ನೀವು ಭೇಟಿ ಮಾಡಿ. ನಾವು ಸಭೆ ಮಾಡಿದಾಗ ನೀವು ಬರೋದೇ ಇಲ್ಲ ಪೇರೆಂಟ್ಸ್. ಶಿಕ್ಷಕರ ಸಭೆಗೆ ಪೇರೆಂಟ್ಸ್ ಎಷ್ಟು ಜನ ಬರ್ತೀರಾ? ನನ್ನ ಮಕ್ಳು ಏನು ಓದ್ತಾ ಇಲ್ಲ ಅಂತ ಯಾರು ಕೇಳ್ತಾ ಇದೀರಾ? ಕೇಳ್ತಾ ಇಲ್ಲ ಯಾರೂನು, ಯಾರು ಕೇಳ್ತಾ ಇಲ್ಲ. ಅದೇ ಖಾಸಗಿ ಶಾಲೆ ಹೋಗ್ತಕ್ಕಂಥ ಪೇರೆಂಟ್ ಮನೇಲಿ, ಖಾಸಗಿ ಶಾಲೆಯಲ್ಲಿ ಅವ್ರು ಜಾಸ್ತಿ ಪಾಠ ಮಾಡಲ್ಲ, ಅವ್ರ ಪೇರೆಂಟ್ ಮನೇಲಿ ಮಕ್ಳಿಗೆ ಪಾಠ ಮಾಡ್ತಾ ಇರ್ತಾರೆ ನೈಟ್ ಎಲ್ಲ. ಆದ್ರೆ ನಮ್ ಸರ್ಕಾರಿ ಶಾಲೆಗೆ ಅರ್ಧ ಗಂಟೆ ಶಾಲೆಗೆ ಬನ್ನಿ ಅಂದ್ರೆ ಪೇರೆಂಟ್ ಯಾರು ಬರಲ್ಲ.
ನಿಮ್ಮ ಮಕ್ಕಳ ಪರಿಸ್ಥಿತಿಗಳೇನಿದೆ, ಅವ್ರು ಯಾವ ಜೊತೆ ಹೋಗ್ತಾರೆ, ಏನ್ ಕಲಿತಾರೆ, ನೀವು ನಿರಂತರವಾಗಿ ಶಿಕ್ಷಕರ ಜೊತೆ ನಿರಂತರ ಸಂಪರ್ಕ ಇಟ್ಕೊಂಡಾಗ ನಿಮ್ಮ ಮಗುವಿನ ಭವಿಷ್ಯ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಇಂಥ ಸಂದರ್ಭದಲ್ಲಿ ಏನ್ ಇವತ್ತು ಉದ್ಘಾಟನೆ ಆಗಿದೆ, ಅತಿ ಹೆಚ್ಚು ಮಕ್ಕಳು ಸಹ ಇವತ್ತು 10 ಮಕ್ಕಳಾಗಿದ್ದಾರೆ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ಮಕ್ಕಳನ್ನ ಈ ಒಂದು ಕೂಸಿನ ಮನೆಗೆ ಸೇರಿಸಿ ಸರ್ಕಾರಿ ಶಾಲೆಯ ದಾಖಲಾತಿಯನ್ನು ಹೆಚ್ಚು ಕಲರ್ಫುಲ್ ಬಸ್ಗಳಿರ್ಬೋದು, ಆದರೆ ತರಗತಿ ಕೋಣೆಯಲ್ಲಿ ಸೋಸಲಗೆರೆ ನೋಡಿ, ಇಲ್ಲಿ ಒಳಗಡೆ ನಲಿಕಲಿ ಕೊಠಡಿಯನ್ನ ನೋಡಿ ಹೋಗಿ, ಶಿಕ್ಷಕರೇ ಬೇಕಿಲ್ಲ, ಮಕ್ಕಳೇ ಕಲ್ತ್ಕೋತಾರೆ. ಅಂತಹ ಅತ್ಯಮೂಲ್ಯವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಕೊಠಡಿ ಒಳಗಿದೆ. ಅಂತಹ ಒಂದು ಕಲಿಕೆ ಯಾವುದೇ ಖಾಸಗಿ ಶಾಲೆಯಲ್ಲಿ ಇದ್ರೆ ಇವತ್ತು ನೀವು ಚಾಲೆಂಜ್ ಮಾಡ್ಬೋದು. ಅಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಕಲಿಕೆಯಲ್ಲಿ ನಡೀತಾ ಇದೆ. ಅದಕ್ಕೆ ಮೂಲಭೂತವಾಗಿರ್ತಕ್ಕಂತಹ ಸಹಕಾರ ನಮ್ಗೆ ಮಾನ್ಯ ಶಾಸಕರಿಂದ ಸಿಗ್ತಾ ಇರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗೆ ಮುಖ್ಯವಾಗಿ
ಫೋಟೋ ಸೆಷನ್ ಎಲ್ಲ ಮಾಡಿ ಹೋಗಿ ಮಾಡಿಸ್ಕೊಟ್ಟಿದ್ದಾರೆ. ಅಂತ ಶಾಸಕರು ನಮಗೆ ಸಿಕ್ಕಿರೋದು ನಾವು ನಿಜಕ್ಕೂ ಪುಣ್ಯ ಅಂತ ಭಾವಿಸ್ತೀವಿ. ಹಾಗೇನೆ ಇನ್ ಮುಂದೆನೂ ಕೂಡ ನಮಗೆ ನಮ್ಮ ಕ್ಲಸ್ಟರ್ ಅವರ ಸಹಕಾರ ಯಾವಾಗ್ಲೂ ಇರುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ಈ ಏನು ಸರ್ಕಾರಿ ಶಾಲೆಗಳು ಮುಚ್ಚಂತ ಸಂದರ್ಭದಲ್ಲಿ ನಾವೇನ್ ಮಕ್ಕಳ ಮನೆಯನ್ನ ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಈಗ ಒಂದು ಕ್ಲಸ್ಟರ್ ಅಲ್ಲಿ ಈಗ ಮಕ್ಕಳ ಮನೆ ಈ ಸೋಸ್ಲಗೆರೆಯಲ್ಲಿ ಪ್ರಾರಂಭ ಆಗಿದೆ. ಹಾಗೆ ಹೆಬ್ಬಳದ ಸ್ಕೂಲರು ಕೂಡ ತಯಾರಿ ಮಾಡ್ಕೊತಾ ಇದ್ದಾರೆ. ಅಲ್ಲೂ ಕೂಡ ನಾವು ಮಕ್ಕಳ ಮನೆಯನ್ನ ಮಾಡ್ಬೇಕು ಅಂತ ಈಗ 8 ಮಕ್ಳು ಆಗಿದಾರಂತೆ. ನಾವು 10 ಮಕ್ಳಾದ್ಮೇಲೆ ನಾವು ಉದ್ಘಾಟನೆ ಮಾಡಿಸ್ತೀವಿ ಅಂತ ಈಗ ಮುಖ್ಯ ಶಿಕ್ಷಕರು ಫೋನ್ ಮಾಡಿದ್ರು. ಹಂಗಾಗಿ ಅದಕ್ಕೂ ಕೂಡ ದಯಮಾಡಿ ಅಣ್ಣ ಬರ್ಬೇಕು ಅಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಅವಕಾಶ ಕೊಟ್ಟ.
ಮಕ್ಕಳ ಮನೆ ಅಂತೇಳಿ ಒಂದು ಶಾಲೆಗಳನ್ನ ತೆರೆಯಲಾಯಿತು. ನಾವು ಇಡೀ ರಾಜ್ಯದಲ್ಲೇ ನಮ್ಮ ತಾಲೂಕಿನ ಶಾಸಕರ ಮಾದರಿ ಶಾಲೆ ಹಿರಿಸಾವೆನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಮಕ್ಕಳ ಮನೆಯನ್ನು ನಾವು ತೆರೆದಿದ್ದು. ಅದಾದ ನಂತರ ಇಡೀ ರಾಜ್ಯದಲ್ಲೇ ಮಕ್ಕಳ ಮನೆಗಳನ್ನ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಶಾಲೆಗಳಲ್ಲಿ ಪ್ರಾರಂಭ ಮಾಡಿದರು. ಈ ವರ್ಷ ಸುಮಾರು ನಾವು ನಮ್ಮ ತಾಲೂಕಲ್ಲಿ 10 ಮಕ್ಕಳ ಮನೆಗಳನ್ನು ನಾವು ಹೊಸದಾಗಿ, ಅಂದರೆ LKG UKGಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದು ನಿಜವಾಗ್ಲೂ ನಮ್ಮ ಶಾಸಕರ ಒಂದು ಆಸೆನೂ ಆಗಿತ್ತು. ನಮ್ಮೆಲ್ಲರ ಇದ್ರ ಪ್ರಕಾರ ಅವರು ಸಹ ಒತ್ತಾಯವನ್ನು ತಂದು ಮೇಲಿನ ಅಧಿಕಾರಿಗಳಿಗೆ ಹಾಗೂ ಮಿನಿಸ್ಟ್ರ್ ಹತ್ರನೂ ಸಹ ಮಾತಾಡಿ ನಮ್ಮ ತಾಲೂಕಿಗೆ ಹೆಚ್ಚು ಮಕ್ಕಳ ಮನೆ ಸ್ಯಾಂಕ್ಷನ್ ಆಗಿದೆ. ಒಂದು ಏನಪ್ಪ ಅಂತ ಹೇಳಿದ್ರೆ ಸಂಬಳವನ್ನು ಸರ್ಕಾರನೇ ಕೊಡುತ್ತೆ. ಶಿಕ್ಷಕರಿಗೆ 10,000 ರೂಪಾಯಿ, ಹಾಗೆಯೇ ಆಯಾ ಅವ್ರಿಗೂ 6,000 ರೂಪಾಯಿ ಅವ್ರಿಗೆ ಕೊಡಲಿಕ್ಕೆ ಅನುದಾನ ಬಿಡುಗಡೆ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಖಾಸಗಿ ಶಾಲೆಗೆ ನೀವು ಸಾವಿರಾರು ರೂಪಾಯಿನ 70,000 60,000 ಕೊಟ್ಟು ನೀವು ಅಲ್ಲಿ ಸೇರಿಸ್ಬೇಕಾಗುತ್ತೆ, ಯಾವುದು LKG ಮಕ್ಕಳಿಗೆ ಡೊನೇಷನ್ ಕೊಟ್ಟು. ಆದರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಫ್ರೀಯಾಗಿ ನಾವು ಒಂದು ಶಾಲೆಯಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನಲ್ಲಿರುವ ಬಿಜಿಎಸ್ ಶಿಕ್ಷಣ ಸಮೂಹ ಸಂಸ್ಥೆಯಡಿಯಲ್ಲಿ ಪಟ್ಟಣದ ಬಿಜಿಎಸ್ ಪಬ್ಲಿಕ್ ಸ್ಕೂಲ್, ಕಬ್ಬಳ್ಳಿ ಮತ್ತು ಅಣತಿ ಬಿಜಿಎಸ್ ಸ್ಕೂಲ್ನ ಮಕ್ಕಳಿಗೆ ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಅಕ್ಷರಾಭ್ಯಾಸ. ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿಯವರಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಹೃದಯಾಘಾತದಿಂದ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಸಾವು ತಡೆಗಟ್ಟುವ ನಿಟ್ಟಿನಲ್ಲಿ ಹೃದಯಾಘಾತವಾದಾಗ ಅನುಸರಿಸಬೇಕಾದ ಮುಂಜಾಗ್ರತೆಯ ಕುರಿತಾಗಿ ಆರೋಗ್ಯ ಇಲಾಖೆಯಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ. ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಚಿದಾನಂದ್ರವರಿಂದ ಮಾಹಿತಿ. ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ನೀಡಿದಾಗ ಮಾತ್ರ ಶಿಕ್ಷಣದ ಗುಣಮಟ್ಟ ಕಾಯ್ದುಕೊಳ್ಳಲು ಸಾಧ್ಯವೆಂದ ಶಾಸಕ ಬಾಲಕೃಷ್ಣರವರು ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಸೋಸಲಗೆರೆಯಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದ ಮಕ್ಕಳ ಮನೆ ಶಾಲೆಗೆ ಚಾಲನೆ ನೀಡಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.